ಲೈಟ್ ಬಿಲ್ ಬಂದು ನಮಗೆ ಟೆನ್ಷನ್ ಆಗ್ತಿತ್ತು. 1500, 2000 ಲೈಟ್ ಬಿಲ್ ಬರ್ತಿತ್ತು. ಈಗ ಸರ್ಕಾರ ಬಂದು ನಮಗೆ ಜಾಸ್ತಿ ಹೆಲ್ಪ್ ಮಾಡಿದೆ. ಈಗ ನಮ್ಮ ಅದೇ ದುಡ್ಡು ನಮ್ಮ ಹುಡುಗರು ಫ್ಯೂಚರ್ಗೆ ಹಚ್ತಾ ಇದ್ದೀವಿ, ಫೀಸ್ ಕಟ್ಲಕ್ಕೆ ಹಚ್ತಾ ಇದ್ದೀವಿ, ಬುಕ್ ತೊಗೊಳಕ್ಕೆ ಹಚ್ತಾ ಇದ್ದೀವಿ. ಒಂದು ಮಾಡಿದ್ರು ಒಂದು ಟೆನ್ಷನ್ ಆಗ್ತಿತ್ತು ನಮಗೆ, ಹ್ಯಾಂಗೆ ಕಟ್ಬೇಕಂತ ಹೇಳಿ ಮನೆಯಲ್ಲಿ ಟೆನ್ಷನ್ ಆಗ್ತಿತ್ತು. ಕುದಿ ಹಚ್ಕೊಂಡು ಕೂರ್ತಿದ್ವಿ, ಹ್ಯಾಂಗೆ ಕಟ್ಬೇಕು, ಈಗ ನಾಳೆಗೆ ಬಂದು ಲೈಟ್ ಬಿಲ್ ಅವ್ರು ಬಂದು ಕಟ್ ಮಾಡ್ತಾರೆ, ಹ್ಯಾಂಗೆ ಮಾಡೋದು, ಈಗ ನಮ್ಮ ಕೆಲಸನೂ ಇಲ್ಲ ಅಂಥೇಳಿ ಮನೆ ಟೆನ್ಷನ್ ಆಗ್ತಿತ್ತು ಜಾಸ್ತಿ. ಈಗ ಅಂದರೆ ಹೆಲ್ಪ್ ಆಗಿದೆ ನಮಗೆ. ಫ್ರೀ ಮಾಡಿಕೊಟ್ಟಿದ್ದು, 200 ಯೂನಿಟ್ ಫ್ರೀ ಮಾಡಿಕೊಟ್ಟಿದ್ದಕ್ಕೆ ನಮಗೆ ಹೆಲ್ಪ್ ಆಗಿದೆ. ಸರ್ಕಾರಕ್ಕೆ thanks.
ನಮಗೆ 2000 ಗೃಹಲಕ್ಷ್ಮಿ ಯೋಜನೆಯಿಂದ ನಮ್ಮ ದಿನನಿತ್ಯದ ದಿನಸಿ ಖರ್ಚಿಗೆ ಯೂಸ್ ಆಗ್ತಾ ಉಂಟು. ಅಂದರೆ ಗಂಡನ ಹತ್ರ ಕೇಳಬೇಕಂತ ಇಲ್ಲ, ಗ್ಯಾಸಿಗೆ ಎಲ್ಲ ಯೂಸ್ ಆಗ್ತದೆ. ಅದಕ್ಕೆ ನಮ್ಮ ಸರ್ಕಾರಕ್ಕೆ ಧನ್ಯವಾದಗಳು.
ಒಳ್ಳೇದಾಗಿದೆ, ಬಡವ್ರಿಗೆ ಬಗ್ಗರಿಗೆಲ್ಲ ಒಳ್ಳೇದಾಗಿದೆ. 5 ಕೆಜಿ ಕೊಟ್ಟಿದ್ದೀರಾ ಅಂದರೆ ಮೂರು ಜನ ನಾಲ್ಕು ಜನ ಇರ್ತಾರೆ, ಹೆಂಗೋ ಆಗುತ್ತೆ. ಗಂಜಿನೋ ಅಂಬ್ಲಿನೋ ಕುಡ್ಕೊಂಡು ಹೆಂಗೋ ನಿಮ್ಮ ಹೆಸ್ರು ಹೇಳ್ಕೊಂಡು ನಾವು ಹೆಂಗೋ ಬಾಳ್ತಾ ಇದ್ದೀವಿ. ಇನ್ನೂ ಒಂದು ಸ್ವಲ್ಪ ನೀವು ಪ್ರಯತ್ನ ಪಟ್ಟಿದ್ರೆ ಎಲ್ಲ ಒಳ್ಳೇದಾಗುತ್ತೆ.
ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ನಮಗೆ ಭಾರಿ ಸುಲಭ ಆಗಿದೆ. ಅವರು ಐದು ಯೋಜನೆಯನ್ನು ತಂದಿದ್ದಾರೆ. ಅದರಲ್ಲಿ ಒಂದು ಶಕ್ತಿ ಯೋಜನೆ ತಂದ ಕಾರಣ ನಮಗೆ ಪ್ರಯಾಣ ಮಾಡಲಿಕ್ಕೆ ಭಾರಿ ಸುಲಭ ಆಗಿದೆ. ಎಷ್ಟು ಮಹಿಳೆಯರು ಬೆಂಗಳೂರಿಂದ ಮಂಗಳೂರಿಗೆ ಬರ್ತಾರೆ, ಹಾಗೆ ಹಾಗೆ ಬೇರೆ ಬೇರೆ ಕಡೆಗೆ ಹೋಗ್ತಾರೆ ಕೆಲಸ ಮಾಡಲಿಕ್ಕೆ, ಅವರಿಗೆ ಭಾರಿ ಸುಲಭ ಆಗಿದೆ. ಹಾಗೆ ನಾನು ಸಹ ಹೋಗ್ತೇನೆ, ಹೊರಗೆ ಹೋಗ್ಲಿಕ್ಕಿದ್ದರೆ ನಾವು ಹಣ ಹಸ್ಬೆಂಡ್ ಹಣ ಅವನ್ನು ಕಾಯಬೇಕಂತ ಇಲ್ಲ. ಹಾಗೆ ನಮಗೆ ಯೋಜನೆ ಕೊಟ್ಟ ಕಾರಣ ನಮಗೆ ಸುಲಭ, ಪ್ರಯಾಣ ಮಾಡಲಿಕ್ಕೆ ಸುಲಭ ಆಗಿದೆ. ಹಾಗೆ ಟೀಚರ್ಸ್ ಅವರಿಗೆ ಸಹ ಎಲ್ಲಿ ಹೋಗ್ಲಿಕ್ಕಿದ್ದರೆ ಅವರಿಗೆ ಸಹ ಕೆಲಸಕ್ಕೆ ಹೋಗಲಿಕ್ಕೆ ಅವರಿಗೆ ಸಹ ಸುಲಭ ಆಗಿದೆ. ಅವರಿಗೆ ಪ್ರಯಾಣ ಮಾಡಲಿಕ್ಕೆ ಸಹ ಒಂದು ಸುಲಭ ಆಗಿದೆ.